Vishnu ಫ್ಯಾಮಿಲಿಗೆ ಸ್ವಾಗತ ಸುಸ್ವಾಗತ. ಜ್ಞಾನಾರ್ಜನೆ ಹಾಗೂ ಮನೋರಂಜನೆ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ನಮ್ಮ ಚಾನೆಲ್ ಅನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿದ್ದರೆ ಇಲ್ಲಿನ ಎಲ್ಲಾ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಈ ನಮ್ಮ ಆಳವಾದ ನೋಟಕ್ಕೆ ಸ್ವಾಗತ. ಸೊ ಇವತ್ತು ನಮ್ಮ ಗಮನ ಒಂದು ಕನ್ನಡ ಕವಿತೆ ಮೇಲೆ. ಇದು ಪ್ರೀತಿಯ ತೀವ್ರತೆಯನ್ನ, ಅದರ ಆಳವನ್ನ ಹೇಳೋಕೆ ಪ್ರಯತ್ನ ಪಡೋ ಕವಿತೆ. ನಮ್ಮ ಮೂಲ ಅಂದ್ರೆ ಇದೊಂದೇ ಕವಿತೆ, ಆದ್ರೆ ನಮ್ಮ ಗುರಿ ಏನು ಅಂದ್ರೆ ಇದರ ಪ್ರತಿ ಸಾಲಿನ ಭಾವನೆಗಳನ್ನ ಹೊರತೆಗೆಯೋದು. ಕವಿತೆ ಶುರುವಾಗೋದೇ ಹೀಗೆ: ನನ್ನುಡಿಗೆ ಹಾಡುವ ಮಾತುಗಳು ಬಲು ಚೆನ್ನ, ಅವಳ ನಿಷ್ಕಲ್ಮಶದ ಮನವು ಅಪ್ಪಟ ಚಿನ್ನ. ಅಂದ್ರೆ ಆರಂಭದಲ್ಲೇ ಎಷ್ಟು ಗಮನ ಸೆಳೆಯುತ್ತೆ ಅಲ್ವಾ? ಮಾತುಗಳು ಹಾಡಿನ ಹಾಗೆ, ಮನಸ್ಸು ಶುದ್ಧ ಬಂಗಾರದ ಹಾಗೆ ಅಂತ. ಸಾಮಾನ್ಯ ಹೋಲಿಕೆಗಳು ಅನ್ಸಿದ್ರು ಇಲ್ಲಿ ಎಷ್ಟು ನೇರವಾಗಿ, ಬಲವಾಗಿ ಹೇಳಿದ್ದಾರೆ ಅಲ್ವಾ?
ಖಂಡಿತವಾಗಿಯೂ. ಇಲ್ಲಿ ಗಮನಿಸಬೇಕಾದ್ದು ಅಂದ್ರೆ ಕವಿ ಯಾವುದೇ ಅಂಜಿಕೆ ಇಲ್ಲದೆ ನೇರವಾಗಿ ಅತ್ಯುನ್ನತವಾದದ್ದಕ್ಕೆ ಹೋಲಿಸ್ತಿದ್ದಾರೆ. ಹಾಡು ಅಂದ್ರೆ ಕೇವಲ ಧ್ವನಿಯಲ್ಲ, ಅದೊಂದು ಅನುಭವ. ಮತ್ತೆ ಅಪ್ಪಟ ಚಿನ್ನ ಅನ್ನೋದು ಇದೆಯಲ್ಲ, ಅದು ಕೇವಲ ಹೊಳಪಲ್ಲ, ಅದು ಮೌಲ್ಯ, ಶುದ್ಧತೆ, ಆ ಶಾಶ್ವತತೆ ಕೂಡ. ಸೊ ಈ ಮೊದಲ ಸಾಲುಗಳೇ ಅದೇ ಕವಿತೆಯ ಭಾವನಾತ್ಮಕ ಸ್ತರ ಇದೆಯಲ್ಲ, ಅದನ್ನ ನಿರ್ಧಾರಿಸ್ಬಿಡುತ್ತೆ. ಇದೊಂಥರ ಕೇವಲ ಮೆಚ್ಚುಗೆ ಅಲ್ಲ, ಆರಾಧನೆ ಶುರುವಾದ ಹಾಗೆ.
ಹೌದು ಹೌದು. ಆ ಆರಾಧನೆಯ ಭಾವನೆ ಇದೆಯಲ್ಲ, ಅದು ಮುಂದುವರಿಯುತ್ತೆ. ಕವಿಯ ಪ್ರತಿಕ್ರಿಯೆಯಲ್ಲಿ ಅದು ಸ್ಪಷ್ಟವಾಗುತ್ತೆ. ಪ್ರೇಮದ ಉದಯಕ್ಕೆ ನನ್ನನ್ನು ನಾನೇ ಕಾಣಿಕೆಯಾಗಿತ್ತೆ. ಆಮೇಲೆ ನಿಂತು ನಾ ಬೆರಗಾದೆ, ಅವಳ ಸೌಂದರ್ಯಕ್ಕೆ ನಾ ಸೋತು ಶರಣಾದೆ, ಅವಳ ಮಾಧುರ್ಯಕ್ಕೆ. ತನ್ನನ್ನೇ ಕಾಣಿಕೆಯಾಗಿ ಕೊಡೋದು, ಆ ಸೌಂದರ್ಯಕ್ಕೆ ಬೆರಗಾಗೋದು, ಮಾಧುರ್ಯಕ್ಕೆ ಶರಣಾಗೋದು, ಇದು ಒಂಥರ ಸಂಪೂರ್ಣ ಸಮರ್ಪಣೆ ಅಲ್ವಾ?
ಈ ಶರಣಾಗತಿ ಮತ್ತೆ ಬೆರಗು ಇವೆಲ್ಲಿ ತುಂಬಾ ಮುಖ್ಯವಾದ ವಿಷಯಗಳು. ಸಾಮಾನ್ಯವಾಗಿ ಪ್ರೀತಿಯಲ್ಲಿ ಸಮಾನತೆ ಬಗ್ಗೆ ಮಾತಾಡ್ತೀವಿ. ಆದರೆ ಈ ಥರದ ಸಂಪೂರ್ಣ ಶರಣಾಗತಿ ಇದೆಯಲ್ಲ, ತನ್ನನ್ನೇ ಕಾಣಿಕೆ ಅಂತ ಕೊಡೋದು, ಇದು ಒಂದು ತುಂಬಾ ವಿಶಿಷ್ಟವಾದ ತೀವ್ರವಾದ ಪ್ರೇಮವನ್ನ ಸೂಚಿಸುತ್ತೆ. ಅಂದ್ರೆ ವ್ಯಕ್ತಿಯ ಅಸ್ತಿತ್ವವೇ ಪ್ರೀತಿ ಮುಂದೆ ಏನೂ ಇಲ್ಲ ಅನ್ನೋ ಥರದ ಭಾವನೆ. ಹಾಗೇನೆ ನೋಡಿ, ಕವಿ ಮೊದಲು ಬಾಹ್ಯ ಸೌಂದರ್ಯದ ಬಗ್ಗೆ ಸೌಂದರ್ಯಕ್ಕೆ ಹೇಳ್ತಾ, ಆಮೇಲೆ ಆಂತರಿಕ ಅನುಭವಕ್ಕೆ ನನ್ನಂತರಂಗದಲ್ಲಿ ಅವಳೇ ನಗುವ ಮಲ್ಲಿಗೆ ಹೋಗೋ ರೀತಿ ಇದೆಯಲ್ಲ, ಅದು ಗಮನಾರ್ಹ.
ಹೌದು, ಆ ನಗುವ ಮಲ್ಲಿಗೆ ಅನ್ನೋ ರೂಪಕ ಅದೆಷ್ಟು ಸುಂದರವಾಗಿದೆ ಅಲ್ವಾ? ಮಲ್ಲಿಗೆ ಅಂದ್ರೇನೆ ಸಾಮಾನ್ಯವಾಗಿ ಪರಿಮಳ, ಆ ಶುಭ್ರತೆ, ಆಮೇಲೆ ಮಂಗಳಕರ ಸಂದರ್ಭಗಳು ನೆನ್ಪಾಗುತ್ತೆ. ಇಲ್ಲಿ ಅದು ಅಂತರಂಗದಲ್ಲಿ ಅರಳಿದೆ ಅಂತ ಹೇಳೋದು ಅಂದ್ರೆ ಆ ಪ್ರೀತಿ ಎಷ್ಟು ಆಳವಾದದ್ದು, ಎಷ್ಟು ವೈಯಕ್ತಿಕವಾದದ್ದು, ಮತ್ತೆ ಎಷ್ಟು ಸುವಾಸನೆ ತುಂಬಿದ ಅನುಭವ ಅನ್ನೋದನ್ನು ತೋರಿಸುತ್ತೆ. ಇದು ಕಣ್ಣಿಗೆ ಕಾಣೋದಕ್ಕಿಂತ ಹೆಚ್ಚಾಗಿ ಅನುಭವಕ್ಕೆ ಬರೋದು.
ನಿಜ ನಿಜ.
ಮಲ್ಲಿಗೆಯ ಪರಿಮಳ ಹೇಗೆ ಸೂಕ್ಷ್ಮವಾಗಿ ಹರಡುತ್ತೋ ಹಾಗೆ ಅವಳ ಪ್ರಭಾವ ಕೂಡ ಹರಡುತ್ತೆ ಅಂತ ಮುಂದಿನ ಸಾಲುಗಳು ಹೇಳುತ್ತೆ. ಒಲವ ಪರಿಮಳ ಚೆಲ್ಲಿ ಬಾಳಿಗೆ ಬೆಳಕಾದಳು. ಇಲ್ಲಿ ಪರಿಮಳ ಅಂದ್ರೆ ಕೇವಲ ವಾಸನೆ ಅಲ್ಲ, ಅದು ಜೀವನದ ಮೇಲೆ ಬೀರುವ ಒಂದು ಪಾಸಿಟಿವ್ ಆದ ಆಹ್ಲಾದಕರವಾದ ಪ್ರಭಾವ. ಅವಳು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅವಳು ಸದ್ಗುಣಗಳ ನಿಧಿ. ಆ ನಿಧಿ ಅನ್ನೋ ಪದ ಇದೆಯಲ್ಲ, ಅದು ಅವಳ ಒಳಗಿನ ಮೌಲ್ಯವನ್ನ, ಆ ಶ್ರೇಷ್ಠ ಗುಣಗಳನ್ನ ಒತ್ತಿ ಹೇಳುತ್ತೆ.
ಆಮೇಲೆ ಕೊನೆಯಲ್ಲಿ ಆ ಅತ್ಯಂತ ಶಕ್ತಿಯುತವಾದ ರೂಪಕ ಬರತ್ತೆ, ನನ್ನೆದೆಯ ದ್ವಾರದಲ್ಲಿ ಪ್ರಜ್ವಲಿಸೋ ದೀವಿಗೆ. ಇದು ಬರೀ ಬೆಳಕಲ್ಲ, ಎದೆಯ ದ್ವಾರದಲ್ಲಿ ಅಂದ್ರೆ ಹೃದಯದ ಬಾಗಿಲಲ್ಲಿ, ಜೀವನದ ದಾರಿಯಲ್ಲಿ ನಿಂತು ಬೆಳಗೋ ದೀಪ. ಇದು ಭರವಸೆ, ಮಾರ್ಗದರ್ಶನ, ಕತ್ತಲನ್ನ ಓಡಿಸೋ ಶಕ್ತಿಯ ಸಂಕೇತ ಅಲ್ವಾ? ಅವಳ ಇರುವಿಕೆ ಕವಿಯ ಬದುಕನ್ನೇ ಬೆಳಗಿಸಿದೆ ಅನ್ನೋ ಅರ್ಥ ಬರುತ್ತೆ ಇಲ್ಲಿ.
ಹೌದೌದು, ದೀವಿಗೆ ಅನ್ನೋ ರೂಪಕ ಇಲ್ಲಿ ತುಂಬಾ ಪ್ರಮುಖವಾದದ್ದು. ಇದು ಪ್ರೀತಿಯನ್ನ ಕೇವಲ ಒಂದು ಭಾವೋದ್ರೇಕವಾಗಿ ನೋಡದೆ ಅದನ್ನ ಒಂದು ಸ್ಥಿರವಾದ ಮಾರ್ಗದರ್ಶಕ ಶಕ್ತಿಯಾಗಿ ನೋಡುತ್ತೆ. ಈಗ ನಿಧಿ ಹೇಗೆ ಅಮೂಲ್ಯವಾದದನ್ನ ಸೇರಿಸಿಡುತ್ತೋ, ದೀವಿಗೆ ಹೇಗೆ ದಾರಿ ತೋರಿಸುತ್ತೋ, ಹಾಗೆ ಈ ರೂಪಕಗಳು ಪ್ರೀತಿಸೋ ವ್ಯಕ್ತಿಯನ್ನ ಸಾಮಾನ್ಯ ಮನುಷ್ಯ ಸಂಬಂಧಗಳ ಆಚೆ ತೆಗೆದುಕೊಂಡೋಗುತ್ತೆ. ಅವಳು ಬಹುತೇಕ ಒಂದು ದೈವಿಕ ಸ್ವರೂಪವನ್ನೇ ಪಡ್ಕೊಳ್ತಾಳೆ ಅನ್ಬೋದು.
ಹಾಗಾದ್ರೆ ಈ ಎಲ್ಲಾ ಅಂಶಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದಾಗ ಈ ಕವಿತೆ ನಮಗೆ ಏನ್ ಹೇಳ್ತಾ ಇದೆ? ಇದು ಬರೀ ಒಂದು ಪ್ರೇಮಗೀತೆನಾ ಅಥವಾ ಅದಕ್ಕಿಂತ ಏನಾದ್ರೂ ಹೆಚ್ಚಿಗಿದೆಯಾ?
ಖಂಡಿತವಾಗಿಯೂ ಇದು ಸಾಮಾನ್ಯ ಪ್ರೇಮಗೀತೆಗಿಂತ ಹೆಚ್ಚಿದೆ. ಇದು ಆರಾಧನೆ, ವಿಸ್ಮಯ, ಆಮೇಲೆ ಆ ಸಂಪೂರ್ಣ ಸಮರ್ಪಣೆ, ಇದರ ಮೂಲಕ ವ್ಯಕ್ತಾಗೋ ಪ್ರೀತಿಯ ಒಂದು ಚಿತ್ರಣ ಇದು. ಇಲ್ಲಿ ಪ್ರೀತಿಸೋ ವ್ಯಕ್ತಿ ಕೇವಲ ಸಂಗಾತಿಯಲ್ಲ, ಅವಳು ಜೀವನದ ಸಾರ ಇದ್ದ ಹಾಗೆ, ಮಾರ್ಗದರ್ಶಿ ಬೆಳಕು, ಅಮೂಲ್ಯವಾದ ನಿಧಿ. ನೋಡಿ, ಚಿನ್ನ, ಹಾಡು, ಮಲ್ಲಿಗೆ, ನಿಧಿ, ದೀವಿಗೆ, ಈ ಎಲ್ಲ ಉನ್ನತವಾದ ರೂಪಕಗಳನ್ನ ನಿರಂತರವಾಗಿ ಬಳಸೋದ್ರಿಂದ ಆ ಭಾವನೆಯ ತೀವ್ರತೆ, ಆಳ ಇದೆಯಲ್ಲ, ಅದು ಓದುಗರಿಗೆ ಪರಿಣಾಮಕಾರಿಯಾಗಿ ತಲುಪುತ್ತೆ.
ನಿಜಕ್ಕೂ ಇದು ಆಳವಾದ ಭಾವನೆಗಳನ್ನ ತೆರೆದಿಡುತ್ತೆ.
ಇಲ್ಲಿಂದ ಒಂದು ಕುತೂಹಲಕಾರಿ ಪ್ರಶ್ನೆ ಬರುತ್ತೆ. ಬಹುಶಃ ಇದನ್ನ ಕೇಳುಗರು ಯೋಚನೆ ಮಾಡಬಹುದು. ಪ್ರೀತಿಸೋ ವ್ಯಕ್ತಿಯನ್ನ ಹೀಗೆ ಅಪ್ಪಟ ಚಿನ್ನ, ಸದ್ಗುಣಗಳ ನಿಧಿ ಅಥವಾ ಪ್ರಜ್ವಲಿಸೋ ದೀವಿಗೆ ಅಂತ ಇಷ್ಟು ಅಮೂಲ್ಯವಾದ ಅಥವಾ ದೈವಿಕ ವಸ್ತುಗಳಿಗೆ ಹೋಲಿಸೋದಿದೆಯಲ್ಲ, ಇದು ಆ ಪ್ರೀತಿಯ ವಾಸ್ತವಿಕತೆಯ ಮೇಲೆ ಮತ್ತೆ ಆ ಸಂಬಂಧದ ನಿರೀಕ್ಷೆಗಳ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು? ಅಂದ್ರೆ ಇದು ಆ ಪ್ರೀತಿಯನ್ನ ಉದಾತ್ತಗೊಳಿಸುತ್ತಾ ಅಥವಾ ಅದರ ಮೇಲೆ ಒಂದು ರೀತಿಯ ಅತಿಯಾದ ಭಾರವನ್ನು ಹಾಕುತ್ತಾ?
ಇದು ನಿಜಕ್ಕೂ ಆಲೋಚಿಸಬೇಕಾದ ವಿಷಯವೇ ಸರಿ. ಆ ಪ್ರೀತಿಯ ಸೌಂದರ್ಯ ಒಂದು ಕಡೆ, ಮತ್ತೆ ಅದರ ಜೊತೆ ಬರುವ ಆ ಸಂಭಾವ್ಯ ಒತ್ತಡಗಳು, ಇವೆರಡರ ನಡುವಿನ ಸಮತೋಲನದ ಬಗ್ಗೆ ಯೋಚನೆ ಮಾಡುವ ಹಾಗೆ ಮಾಡುತ್ತೆ.